ಸಿದ್ದರಾಮಯ್ಯನವರು ರಾಜಕೀಯವಾಗಿ ದೊಡ್ಡ ಕಲಾಕಾರ ಅವ್ರ ಕುರ್ಚಿಗೆ ಯಾವಾಗ ಕಂಟಕ್ಕೆ ಬರ್ತದ ಇಂಥ ಸಮಸ್ಯೆಗಳ ಸೃಷ್ಟಿ ಮಾಡ್ತಾರೆ ಏನು ಸಮಸ್ಯೆ ಜಾತಿ ಗಣತಿ ಐದು ವರ್ಷ ಇದ್ದಾಗ ಅದ್ರ ಬಗ್ಗೆ ಏನೂ ಮಾಡಲಿಲ್ಲ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗಿತ್ತು ಏನೂ ಮಾಡಲಿಲ್ಲ ಎರಡು ವರ್ಷದ ನಂತರ ಸಿದ್ದರಾಮಯ್ಯನ ಪ್ರತಿಸ್ಪರ್ಧಿ ಏನಿದ್ದಾರೆ ಕಾಂಗ್ರೆಸ್ನಲ್ಲಿ ಆ ಪ್ರತಿಸ್ಪರ್ಧಿ ಕುರ್ಚಿ ಖಾಲಿ ಮಾಡೋತ್ತ ಬೆನ್ನತ್ತಿದ್ದಕ್ಕಾಗಿ ಇಂಥ ಗಿಮಿಕ್ಗಳನ್ನು ಮಾಡಿದಾರೆ ಅವ್ರಿಗೆ ನಿಜವಾಗಿಯೂ ಸಾಮಾಜಿಕ ಕಳಕಳಿ ಕಾಳಜಿ ಇಲ್ಲ ಇದ್ರೆ ಒಂದು ಪ್ರಶ್ನೆ ನಮ್ಮದು ಈಗ ವೀರಶೈವ ಲಿಂಗಾಯತರನ್ನ ಅನೇಕ ಗುಂಪುಗಳ ಮಾಡಿ ಅತ್ಯಂತ ಸಣ್ಣ ಕಮ್ಯುನಿಟಿ ಅಂತ ತೋರಿಸಿದ್ರು ನಾಲ್ಕು ಪರ್ಸೆಂಟು ಐದು ಪರ್ಸೆಂಟಿಗೆ ಅವರು ಅದೇ ರೀತಿ ಒಕ್ಕಲಿಗರನ್ನೂ ಮಾಡಿದ್ರಿ ಅದೇ ರೀತಿ ಹಿಂದುಳಿದ ಕೆಲವು ಜಾತಿಗಳನ್ನು ಮಾಡಿದ್ರಿ ಮುಸಲ್ಮಾನ್ರೂ ಯಾಕೆ ಮಾಡಲಿಲ್ಲ ನೀವು ನಿಜವಾಗಿಯೂ ಮಾಡಬೇಕಾದದ್ದು ಮುಸಲ್ಮಾನರಲ್ಲಿ ವಿಂಗಡಣೆ ಮಾಡಬೇಕು ಶ್ರೀಮಂತ ಮುಸಲ್ಮಾನರು ಬಡವ ಮುಸಲ್ಮಾನರು ದಲಿತ ಮುಸಲ್ಮಾನರು ಮೂರು ಭಾಗಗಳ್ನ ಮಾಡಬೇಕು ಮೂರು ಕೆಟಗರಿ ಮಾಡಬೇಕು ದಲಿತ ಮುಸಲ್ಮಾನರು ಅಂದರೆ ಈಗ ಕ್ಷೌರಿಕರಿದ್ದಾರೆ ಅಂದ್ರೆ ಕಟಿಂಗ್ ಮಾಡೋರು ಅವ್ರಿಗೆ ನಾಯಿ ಅಂತಾರೆ ಅಂತಾರವ್ರಲ್ಲಿ ಇನ್ನೊಂದು ಭಂಗಿಗಳಿದ್ದಾರೆ ಮೆಹ್ತಾರ ಅಂತಾರೆ ಭಂಗಿ ಪೈಖಾನಿ ತೊಳೆಯೋ ಕೆಲಸ ಮಾಡ್ತಾರೆ ಅವರು ದಲಿತರೆ ಮೋಚಿ ಹತ್ತಿದ್ದಾರೆ ಚಪ್ಪಲಿ ಹೊಲಿತಾರವ್ರು ಬೂಟ್ ಪಾಲಿಶ್ ಮಾಡ್ತಾರೆ ಮುಸಲ್ಮಾನರಲ್ಲಿ ಅವ್ರ ಬಗ್ಗೆ ಮಾಡಬಿಟ್ಟಾಗಿ ಚಪ್ಪರ್ ಬಂದ ಮುಸಲ್ಮಾನರಿದ್ದಾರೆ ಅವ್ರ ಜೊತೆಯಲ್ಲಿ ಯಾರು ವೀಗತನ್ ಶುದ್ಧ ಮಾಡೋದಲ್ಲ ನದಾಫ್ ಇದ್ದಾರೆ ಇದ್ದಾರೆ ಆಮೇಲೆ ಇನ್ನೊಂದು ಮುಸಲ್ಮಾನರಿದ್ದಾರೆ ಜಾತ್ಕರ್ ಅಂತಾರೆ ಅವ್ರು ಎಮ್ಮೆ ಬಳಸ್ತಾರವ್ರು ಆ ಬಡವ್ರ ಬಗ್ಗೆ ನೀವು ವಿಂಗ ವಿಂಗಡಣೆ ಮಾಡಿ ಎಸ್ ಸಿ ಎಷ್ಟಿಗೆ ಯಾವ ರೀತಿ ಸೌಲಭ್ಯಗಳು ಕೊಡ್ತೀರಿ ಆ ರೀತಿ ಮುಸಲ್ಮಾನರಲ್ಲಿ ಯಾರು ದಲಿತ ಮುಸಲ್ಮಾನರಿದ್ದಾರೆ ಕೆಳವರ್ಗದ ಮುಸಲ್ಮಾನರಿದ್ದಾರೆ ಅವರಿಗೆ ಸಹಾಯ ಮಾಡಿದ್ರೆ ನಾನು ಅಪ್ರಿಷಿಯೇಟ್ ಮಾಡ್ತಿದ್ದೆ